ಎಲ್ಲರಿಗೂ ನಮಸ್ಕಾರ. ಸಿಲ್ಕ್ ಸೀರೆ ಆಗಿರ್ಬೋದು, ಅಂದರೆ ರೇಷ್ಮೆ ಸೀರೆ ಆಗಿರ್ಬೋದು, ಅಥವಾ ಈ ರೀತಿ ಮೈಸೂರು ಸಿಲ್ಕ್ ಆಗಿರ್ಬೋದು, ಹಾಗೆಯೇ ಈಗ ತುಂಬಾ ಟ್ರೆಂಡಿ ಆಗಿರುವಂಥ ಈ ರೀತಿ ಮೈಸೂರು ಕ್ರೇಪ್ ಸಿಲ್ಕ್ಸ್ಗಳಾಗಿರ್ಬೋದು, ಯಾವುದೇ ರೀತಿಯ ಈ ರೀತಿಯ ಸೀರೆಗಳನ್ನು ನಾವು ಉಟ್ಕೋತೀವಿ ಅಂತಂದರೆ ಕೆಲವೊಂದು ಟಿಪ್ಸನ್ನು ನೀವು ಖಂಡಿತ ತಿಳ್ಕೊಂಡಿರಲೇಬೇಕಾಗತ್ತೆ. ಯಾಕೆ ಅಂತಂದರೆ ಇವು ತುಂಬಾ ಲೈಟ್ ವೇಟ್ ಆಗಿರುತ್ತೆ, ಹಾಗೆಯೇ ಬೇಗನೆ ಅದು ಡ್ಯಾಮೇಜ್ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಇವತ್ತಿನ ವಿಡಿಯೋನಲ್ಲಿ ಸಿಲ್ಕ್ ಸೀರೆಗಳನ್ನು ಉಟ್ಕೊಳ್ಳೋವಂಥ ಎಲ್ರಿಗೂ ಯೂಸ್ ಆಗುವಂಥ ಕೆಲವೊಂದು ಟಿಪ್ಸನ್ನು ಶೇರ್ ಮಾಡ್ತಾಯಿದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ಎಲ್ರಿಗೂ ಯೂಸ್ ಆಗುವಂಥದ್ದು, ಹಾಗಾಗಿನೇ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ, ನಾನು ಈ ಒಂದು ಸೀರೆನಲ್ಲಿ ನಾನು ತೋರಿಸ್ತೀನಿ. ಎಲ್ಲ ರೇಷ್ಮೆ ಸೀರೆಗಳಿಗೂ ನೀವು ಇದನ್ನು ಅನ್ವಯ ಮಾಡ್ಕೋಬೋದು. ಈ ಸೀರೆಗಳು ಬಂದು ನೋಡಿ, ಇದು ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸು. ಇದು ಬಂದು ತುಂಬಾ ಲೈಟ್ ವೆಯ್ಟು, ಅಂದರೆ ಗ್ರಾಮ್ಸ್ ಮೇಲೆ ಇದನ್ನು ತಗೋಬೇಕಾಗತ್ತೆ. ಸೆವೆಂಟಿ ಗ್ರಾಮ್ಸ್ ಅಂದರೆ ಸೆವೆಂಟಿ ಫೈವ್ ಅಂದರೆ ಈ ಈ ಥರ ಬರುತ್ತೆ. ನೀವು ಹಂಡ್ರೆಡ್ ಗ್ರಾಮ್ಸು ಇಲ್ಲಾಂದರೆ ಒನ್ ಟ್ವೆಂಟಿ ಒನ್ ತರ್ಟಿ ಆ ರೀತಿ ತೊಗೊಂಡ್ರೆ ಸ್ವಲ್ಪ ತಿಕ್ನೆಸ್ ಜಾಸ್ತಿ ಇರುತ್ತೆ. ಈ ರೀತಿ ಒಂದು ಸೆವೆಂಟಿ ಸೆವೆಂಟಿ ಫೈ ಆ ಥರ ಒಂದು ತಿಕ್ನೆಸ್ಸಲ್ಲಿ ತೊಗೊಂಡ್ರೆ ನೋಡಿ ಇಷ್ಟು ದಪ್ಪನೇ ಬರೋದು, ತುಂಬ ದಪ್ಪ ಏನು ಬರೋದಿಲ್ಲ. ಹಾಗಾಗಿ ತುಂಬ ಲೈಟ್ ವೆಯ್ಟ್ ಆಗಿರುತ್ತೆ. ಸ್ವಲ್ಪ ಯಾವುದಕ್ಕಾದ್ರೂ ಸಿಕ್ಕಾಕೊಂಡ್ರೂ ಸಹ ಖಂಡಿತ ಡ್ಯಾಮೇಜ್ ಆಗುವಂಥ ಚಾನ್ಸಸ್ಸು ತುಂಬಾ ಇರುತ್ತೆ. ನೋಡಿ, ಈ ಸ್ಯಾರಿ ನಾನೀಗ ಫೋಲ್ಡ್ ಮಾಡಿರೋದು ನೋಡಿ, ಇಷ್ಟು ಇಷ್ಟೇ ಇರೋದಿದು. ತುಂಬ ಲೈಟ್ ವೆಯ್ಟ್ ಆಗಿರುತ್ತೆ. ಉಟ್ಕೊಂಡ್ರೆ ಮಾತ್ರ ತುಂಬಾ ಇದನ್ಸುತ್ತೆ, ಕಂಫರ್ಟ್ ಅನಿಸುತ್ತೆ. ಸೊ ಆದರೆ ಇದನ್ನು ಉಟ್ಕೊಳ್ಳೋವಾಗ ನಮಗೆ ಕೆಲವೊಂದು ವಿಷಯಗಳನ್ನು ನಾವು ತಿಳ್ಕೊಂಡಿರಲೇಬೇಕು. ಇಲ್ಲಾಂದರೆ ಫಸ್ಟೇ ಫಸ್ಟ್ ಟೈಮೇ ನಾವು ಸ್ಯಾರಿನ ಡ್ಯಾಮೇಜ್ ಮಾಡ್ಕೊಂಡ್ಬಿಡ್ತೀವಿ ಇಲ್ಲ ಅಂತಂದರೆ. ಸೊ ಅದಕ್ಕೋಸ್ಕರ ಈ ಟಿಪ್ಸ್ಗಳು. ಈ ರೀತಿ ತುಂಬ ಲೈಟ್ ವೆಯ್ಟ್ ಆಗಿರುವಂಥ, ತುಂಬ ಡೆಲಿಕೇಟೆಡ್ ಆಗಿರುವಂಥ ಸ್ಯಾರಿಗಳು, ಅದರಲ್ಲೂ ಮೈಸೂರು ಸಿಲ್ಕ್ ಸ್ಯಾರಿಗಳಂತೂ ತುಂಬ ಲೈಟ್ ವೆಯ್ಟ್ ಆಗಿರುತ್ತಲ್ಲ, ಇಂಥ ಸ್ಯಾರಿಗಳಿಗೆ ನಾವೇನಾದರೂ ಬ್ಲೌಸ್ ಸ್ಟಿಚ್ ಮಾಡಿಸ್ತೀವಿ ಅಂತಂದರೆ ನೋಡಿ, ಬ್ಲೌಸ್ಗೆ ತುಂಬ ಹೆವಿಯಾಗಿ ಸ್ಟೋನ್ಸ್ ಎಲ್ಲ ಇಡಿಸ್ಬಿಟ್ಟು, ಪರ್ಲ್ ಎಲ್ಲ ಇಡಿಸ್ಬಿಟ್ಟು ಆ ರೀತಿ ಎಲ್ಲ ಮಾಡಿಸಿದ್ರೆ ಏನಾಗುತ್ತಂದರೆ ಬ್ಲೌಸು ಅಥವಾ ಸ್ಯಾರಿಗೆ ಅದು ಸಿಕ್ಕಾಕೊಂಡ್ರೆ ಖಂಡಿತ ಸ್ಯಾರಿ ಡ್ಯಾಮೇಜ್ ಆಗೇ ಆಗತ್ತೆ. ಹಾಗಾಗಿ ತುಂಬ ಹೆವಿಯಾಗಿ ವರ್ಕ್ ಮಾಡಿಸದೆ ಲೈಟಾಗಿ, ಅಂದರೆ ಸಿಂಪಲ್ಲಾಗಿ ಥ್ರೆಡ್ಡಲ್ಲೇ ವರ್ಕ್ ಮಾಡಿಸ್ಕೊಳ್ಳಿ. ಆವಾಗ ನಮಗೆ ಯಾವುದೇ ರೀತಿ ಡ್ಯಾಮೇಜ್ ಆಗೋದಿಲ್ಲ. ಬ್ಲೌಸ್ ಆಗಿರ್ಬೋದು, ಸ್ಯಾರಿ ಆಗಿರ್ಬೋದು, ಯಾವುದೇ ರೀತಿ ಡ್ಯಾಮೇಜ್ ಆಗೋದಿಲ್ಲ. ನೀವೇನಾದರೂ ಸ್ಟೋನ್ಸಲ್ಲಿ ಅದು ಅದರಲ್ಲಿ ಮಾಡಿಸಿದ್ರೆ ಸೀರೆಗೆ ಸಿಕ್ಕಾಕೊಂಡು ಸೀರೆ ಅಂತೂ ಖಂಡಿತ ಹಾಳಾಗತ್ತೆ. ಯಾವುದೇ ಸಿಲ್ಕ್ ಸ್ಯಾರಿ ಆಗಿರ್ಬೋದು ನಾವು ವೇರ್ ಮಾಡ್ತೀವಿ ಅಂತಂದರೆ ಖಂಡಿತ ನೋಡಿ, ಅದನ್ನು ನಾವು ವೇರ್ ಮಾಡಿದಾಗ ತುಂಬ ಬೆವರು ಬರೋ ಅಂಥವ್ರಿಗಾದರೆ ನೋಡಿ, ಆ ಕಂಕುಳಿನ ಭಾಗದಲ್ಲಿ ತುಂಬಾ ಮಾರ್ಕ್ ಬಿದ್ದುಬಿಡತ್ತೆ. ನೆಕ್ಸ್ಟ್ ನಾವು ಸ್ಯಾರಿ ವೇರ್ ಮಾಡಿದಾಗ ಅದೇ ಜಾಗದಲ್ಲಿ ಖಂಡಿತ ಎತ್ತಿ ಕಾಣಿಸ್ತಾ ಇರುತ್ತೆ ಆ ಮಾರ್ಕು, ಬೆವರಿನ ಕಲೆ. ಸೊ ಹಾಗಾಗಿ ಯಾವುದೇ ಸಿಲ್ಕ್ ಸ್ಯಾರಿಗಳನ್ನು ವೇರ್ ಮಾಡ್ತೀವಿ ಅಂತಂದರೆ ಖಂಡಿತ ಸ್ವೆಟ್ ಪ್ಯಾಡ್ಸನ್ನು ಯೂಸ್ ಮಾಡಿ. ಸ್ವೆಟ್ ಪ್ಯಾಡ್ಸನ್ನು ಯೂಸ್ ಮಾಡೋದ್ರಿಂದ ನಮ್ಮ ಬ್ಲೌಸ್ಗಳು ಸಹ ಹಾಳಾಗೋದಿಲ್ಲ, ಹಾಗೆ ಆ ಮಾರ್ಕ್ ಬೀಳೋದಿಲ್ಲ. ನೋಡಿ, ಆ ಕಲೆ ನೋಡಿ ಹೇಗೆ ಕಾಣಿಸುತ್ತೆ ಅಂತ. ಸೊ ಇದನ್ನು ನಾವು ವಾಶ್ ಮಾಡ್ತೀವಿ ಅಂತಂದರೆ ವಾಶ್ ಮಾಡ್ಬೋದು, ಆದರೆ ಫಸ್ಟ್ ಇರೋ ಥರ ನಿಮಗೆ ಲುಕ್ಕು ಅಥವಾ ಶೈನಿಂಗು ನಿಮಗೆ ವಾಶ್ ಮಾಡಿದ್ಮೇಲೆ ಇರೋದು ಖಂಡಿತ ಡೌಟು. ಹಾಗಾಗಿ ಯೂಸ್ ಮಾಡುವಾಗ ಸ್ವೆಟ್ ಪ್ಯಾಡ್ಸ್ನ ಯೂಸ್ ಮಾಡಿ. ಸ್ವೆಟ್ ಪ್ಯಾಡ್ಸ್ ಹೇಗೆ ಯೂಸ್ ಮಾಡೋದಪ್ಪ ಅಂತ ನಾನು ತೋರಿಸ್ತೀನಿ ಇವಾಗ. ಈ ರೀತಿ ಸ್ವೆಟ್ ಪ್ಯಾಡ್ಸು ಆನ್ಲೈನ್ನಲ್ಲೂ ಸಿಗತ್ತೆ ನಿಮಗೆ, ಹೊರಗಡೆ ಬ್ಯಾಂಗಲ್ ಸ್ಟೋರ್ಗಳಲ್ಲೂ ಸಿಗತ್ತೆ. ನೋಡಿ, ಈ ರೀತಿ ಇರುತ್ತೆ. ಮೇಲ್ಗಡೆ ಚಿಕ್ಕದಾಗಿರುತ್ತೆ, ಕೆಳಗಡೆ ಸ್ವಲ್ಪ ಅಗ್ಗಲವಾಗಿ ಇರುತ್ತೆ. ಇವಾಗ ಚಿಕ್ಕದಾಗಿರೋ ಪಾರ್ಟ್ ಏನಿರುತ್ತೆ ಅದು ತೋಳಿನ ಭಾಗದ ಕಡೆಗೆ ಬರೋ ರೀತಿ, ಹಾಗೆ ದೊಡ್ಡದಾಗಿ ಏನಿರುತ್ತೆ ಅದು ಕೆಳಗಡೆ ಬರೋ ರೀತಿ ಮಾಡ್ಕೋಬೇಕು. ಜೊತೆಗೆ ಈ ಒಂದು ಏನಿದೆ ಬ್ಲೌಸನ್ನು ಉಲ್ಟಾ ಮಾಡಿಬಿಟ್ಟು ನೋಡಿ, ಈ ಸ್ಟಿಚಿಂಗ್ ಪಾರ್ಟ್ ಏನಿದೆ ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಬಿಟ್ಟು ನೋಡಿ, ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಅದಾದಮೇಲೆ ಈ ಸ್ವೆಟ್ ಪ್ಯಾಡನ್ನ ಹಿಂದೆಗಡೆ ಹಾಕಿರೋಂಥ ಕವರ್ನ ತೆಗೆದ್ಬಿಟ್ಟು ನಾನು ಹೇಳ್ದಂಗೆ ಚಿಕ್ಕ ಪಾರ್ಟ್ ಏನಿರುತ್ತೆ ಅದು ತೋಳಿನ ಕಡೆ ಹೋಗೋ ರೀತಿ ಈ ರೀತಿ ಹಾಕಿ, ದೊಡ್ಡ ಭಾಗ ಏನಿರುತ್ತೆ ಅದು ಕೆಳಗಡೆ ಬರೋ ರೀತಿ ಹಾಕಿ ನೋಡಿ, ಈ ರೀತಿ ಹಾಕ್ಬಿಟ್ಟು ನೀಟಾಗಿ ಈ ರೀತಿ ಪ್ರೆಸ್ ಮಾಡಿಬಿಡಿ. ಅದು ಆ ಕಡೆ ಈ ಕಡೆ ಅಲ್ಗಾಡೋದಿಲ್ಲ, ಹಾಗೆ ನೀಟಾಗಿರತ್ತೆ. ಯಾವುದೇ ರೀತಿ ನಿಮಗೆ ಬೆವರು ಬಂದರೂ ಸಹ ಇದರಲ್ಲೇ ಇರುತ್ತೆ, ಬ್ಲೌಸು ಸಹ ಹಾಳಾಗೋದಿಲ್ಲ, ನೀಟಾಗಿ ನಾವು ಮೇಂಟೈನ್ ಮಾಡ್ಬೋದು. ಹಾಗಾಗಿ ಯಾವ ಸಿಲ್ಕ್ ಸ್ಯಾರಿ ಆಗಿರ್ಬೋದು, ಮೈಸೂರು ಸಿಲ್ಕ್ ಆಗಿರ್ಬೋದು, ಸ್ವಲ್ಪ ದುಬಾರಿ ಸೀರೆಗಳು ಏನಿರುತ್ತೆ ಅಂದರೆ ನಾವು ಯಾವಾಗಲೂ ವಾಶ್ ಮಾಡೋಕ್ಕಾಗದೇ ಇರೋಂಥ ಸೀರೆಗಳ ಬ್ಲೌಸ್ಗಳೇನಿರುತ್ತೆ ಖಂಡಿತ ಅವುಗಳಿಗೆ ಸ್ವೆಟ್ ಪ್ಯಾಡ್ಸನ್ನು ಯೂಸ್ ಮಾಡಿ. ಇದೇನು ತುಂಬ ಕಾಸ್ಟ್ಲಿ ಏನಿರೋದಿಲ್ಲ, ತುಂಬ ಕಡಿಮೆ ಬೆಲೆಗೇ ನಮಗೆ ಸಿಕ್ಕತ್ತೆ, ಆನ್ಲೈನಲ್ಲೂ ಸಿಗುತ್ತೆ, ಹೊರಗಡೆನೂ ಸಿಗುತ್ತೆ. ಅದನ್ನು ತೊಗೊಂಡು ನಾವು ಯೂಸ್ ಮಾಡ್ಬೋದು. ಕೆಲವರಿಗೆ ಈ ಭಾಗದಲ್ಲೂ ಸಹ ಬೆವರು ಬರುತ್ತಲ್ಲ, ಅಂಥವ್ರು ಬೇಕಾದ್ರೆ ಕಟ್ ಮಾಡಿ ಇದನ್ನು ಯೂಸ್ ಮಾಡ್ಬೋದು. ನೆಕ್ಸ್ಟು ಈ ಥರ ತುಂಬ ಲೈಟ್ ವೆಯ್ಟ್ ಇರುವಂಥ ಸೀರೆಗಳು, ಸಿಲ್ಕ್ ಸೀರೆಗಳನ್ನು ಯೂಸ್ ಮಾಡ್ತೀರಾ, ಉಟ್ಕೋತೀರಾ ಅಂತಂದರೆ ಹೆಚ್ಚು ಸೇಫ್ಟಿ ಪಿನ್ಗಳನ್ನು ಬಳಸೋದನ್ನು ಖಂಡಿತ ಕಡಿಮೆ ಮಾಡಿ. ಯಾಕಂದರೆ ಬೇಗ ಡ್ಯಾಮೇಜ್ ಆಗುತ್ತೆ. ಸ್ವಲ್ಪ ಏನಾದರೂ ಎಳೆದ್ರೂ ಸಹ ಆ ಭಾಗದಲ್ಲಿ ಖಂಡಿತ ಹೋಲ್ ಆಗಿಬಿಡತ್ತೆ. ಇವಾಗ ನಾನು ಈ ಸಿಲ್ಕ್, ಈ ಒಂದು ಮೈಸೂರು ಸಿಲ್ಕ್ ಸೀರೆಯ ಒಂದು ಇದನ್ನು ತೋರಿಸ್ತೀನಿ ನೋಡಿ. ನಾವು ಏನು ಅಲ್ಲಿ ಹಾಕ್ಕೊಂಡಿರ್ತೀವಿ ಪಿನ್ನು, ಆ ಭಾಗದಲ್ಲೇ ನಿಮಗೆ ಹೋಲ್ ಆಗಿಬಿಟ್ಟಿರತ್ತೆ. ಹಾಗಾಗಿ ನೋಡಿಕೊಂಡು ನಾವು, ಅಥವಾ ಅದಕ್ಕೆ ಕೆಲವು ಮಣಿಗಳನ್ನು ಬೀಡ್ಸ್ ಸಿಗತ್ತಲ್ಲ, ಆ ಬೀಡ್ಸನ್ನಾದರೂ ಹಾಕ್ಬಿಟ್ಟು ಹಾಕ್ಕೊಳ್ಳಿ. ಇಲ್ಲ ಅಂತಂದರೆ ನೋಡಿ ಈ ರೀತಿ ಡ್ಯಾಮೇಜ್ ಅಂತೂ ಖಂಡಿತ ಆಗತ್ತೆ. ಈ ರೀತಿ ಡ್ಯಾಮೇಜ್ ಆದಮೇಲೆ ನಾವು ಮತ್ತೆ ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೂ ಆಗಲ್ಲ. ತುಂಬ ಕಾಸ್ಟ್ಲಿ ದುಡ್ಡೆಲ್ಲ ಕೊಟ್ಟು ತೊಗೊಂಡಿರ್ತೀವಿ, ಹಾಳಾಗ್ಬಿಟ್ರೆ ತುಂಬ ಬೇಜಾರಾಗತ್ತೆ. ಹಾಗಾಗಿ ನೋಡಿ ಈ ರೀತಿ ಸೇಫ್ಟಿ ಪಿನ್ಗಳನ್ನು ಆದಷ್ಟು ಕಡಿಮೆ ಬಳಸಿ, ಹಾಗೆಯೇ ಹಾಕ್ಕೊಂಡಾಗ ಸ್ವಲ್ಪ ನೀಟಾಗಿ ಕೇರ್ಫುಲ್ಲಾಗಿ ಹಾಕ್ಕೊಳ್ಳೋದನ್ನು ನೋಡ್ಕೊಳ್ಳಿ. ನೋಡಿ ಈ ರೀತಿ ಹೋಲ್ ಆಗಿಬಿಡತ್ತೆ ಸೇಫ್ಟಿ ಪಿನ್ನನ್ನು ಹಾಕಿ.
ನೆಕ್ಸ್ಟು ಇನ್ನು ಮುಖ್ಯವಾಗಿ ಏನಂತಂದರೆ, ಈ ಸ ರೇಷ್ಮೆ ಸೀರೆಗಳನ್ನೆಲ್ಲ ಉಟ್ಟಾಗ ಕೈಗಳಿಗೆ ಕೈ ತುಂಬ ಬಳೆಗಳನ್ನು ಹಾಕ್ಕೋತೀವಿ. ಅದರಲ್ಲೂ ಸ್ಟೋನ್ಸ್ ಆಗಿರ್ಬೋದು ಅಥವಾ ಸ್ವಲ್ಪ ಡಿಸೈನ್ ಆಗಿರುವಂಥ ಬ್ಯಾಂಗಲ್ಸನ್ನೆಲ್ಲ ಹಾಕ್ಕೋತೀವಿ. ಈ ರೀತಿ ಬ್ಯಾಂಗಲ್ಸನ್ನು ಹಾಕ್ಕೊಂಡಾಗಲೂ ಅಷ್ಟೇ ನಿಮಗೆ ಅದರಲ್ಲಿ ತುಂಬ ಏನಾದರೂ ಸಿಗಾಕ್ಕೊಂಡು ಆ ಬಟ್ಟೆಗೆಲ್ಲ ಸಿಗಾಕೊಳ್ಳೋ ರೀತಿ ಇದ್ದರೆ ಆ ರೀತಿ ಇದನ್ನು ಈ ರೀತಿ ಸಿಲ್ಕ್ ಸ್ಯಾರಿಗಳನ್ನು ಉಟ್ಟಾಗ ಹಾಕ್ಕೋಬೇಡಿ. ಅಕಸ್ಮಾತ್ ನಿಮಗೆ ಬ್ಯಾಂಗಲ್ಸ್ ತುಂಬಾ ಹಾಕ್ಕೋಬೇಕು ಅನ್ನೋ ಹಾಗಿದ್ದರೆ ಅದರಲ್ಲಿ ಯಾವುದೇ ರೀತಿ ಸ್ಟೋನ್ಸ್ ಇಲ್ಲದೆ ಪ್ಲೈನ್ ಆಗಿರತ್ತಲ್ಲ, ಅಥವಾ ನಾವು ಗಾಜಿನ ಬಳೆಗಳನ್ನು ಯೂಸ್ ಮಾಡ್ಬೋದು. ಗಾಜಿನ ಬಳೆಗಳಲ್ಲಿ ಯಾವುದೇ ರೀತಿ ಸಿಕ್ಕಾಕೊಳ್ಳೋ ಅಂಥ ಇದಿರೋದಿಲ್ಲ. ಇಲ್ಲ ಅಂತಂದರೆ ನೋಡಿ, ಈ ರೀತಿ ತುಂಬಾ ವೆರೈಟಿ ಸಿಗತ್ತೆ. ಅದರಲ್ಲಿ ಇದೊಂದು ವೆರೈಟಿ, ಇದು ಬಂದು ವೆಲ್ವೆಟ್ ಬ್ಯಾಂಗಲ್ಸು. ಇದು ಅಷ್ಟೇ ತುಂಬಾ ಕಡಿಮೆ ಬೆಲೆ, ತುಂಬ ಜಾಸ್ತಿ ಏನಿಲ್ಲ ಇದು. ನಮಗೆ ಸ್ಯಾರಿಗೆ ಮ್ಯಾಚಿಂಗ್ ಆಗೋ ರೀತಿ ನಾವು ತುಂಬ ತೊಗೋಬೋದು. ಇಲ್ಲಿ ನೋಡಿ, ಕೈ ತುಂಬ ಹಾಕ್ಕೋಬೋದು, ಹಾಗೆ ಸಿಗಾಕೊಳ್ಳೋದಿಲ್ಲ, ಹಾಳಾಗಲ್ಲ ಸೀರೆ. ಇನ್ನೊಂದೇನೆಂದರೆ, ಕೆಲವೊಂದು ಸರ್ತಿ ಕೈ ತುಂಬ ಬಳೆಗಳನ್ನು ಹಾಕ್ಕೊಂಡ್ಬಿಟ್ಟಿರ್ತೀವಿ, ಮತ್ತು ನಾವೇನಾದರೂ ಸ್ಯಾರಿ ಚೇಂಜ್ ಮಾಡಬೇಕು ಅಥವಾ ನಾವು ಬ್ಲೌಸ್ ಬೇರೆ ಚೇಂಜ್ ಮಾಡಬೇಕು ಅಂದಾಗ ನಾವೇನಾದರೂ ಅದನ್ನು ಹಾಕ್ಕೊಳ್ಳೋಕೆ ಹೋದರೆ ಅದೇ ರೀತಿ ಕೈ ತುಂಬ ಬಳೆಗಳಿರತ್ತೆ, ಕೈ ಆ ಬಳೆಗಳಲ್ಲಿ ಸ್ಟೋನ್ಸ್ ಎಲ್ಲ ಇರುತ್ತೆ. ಅದೇ ರೀತಿ ನಾವೇನಾದರೂ ಹಾಕ್ಕೊಳ್ಳೋಕೆ ಹೋದರೆ ಖಂಡಿತ ಬ್ಲೌಸ್ ಹಾಳಾಗ್ಬಿಡತ್ತೆ. ನೋಡಿ, ಈ ರೀತಿ ಹಾಗೆ ಸಿಗಾಕ್ಕೊಳ್ಳುತ್ತೆ ಬ್ಲೌಸು, ಹೋಗಿ ಆ ಒಂದು ಬ್ಯಾಂಗಲ್ಸ್ಗೆ ಸಿಕ್ಕಾಕ್ಕೊಳ್ಳುತ್ತೆ. ಆ ರೀತಿ ಸಿಗಾಕ್ಕೋಬಾರ್ದು. ಕೈ ತುಂಬ ಬಳೆ ಇದ್ರೂ ಸಹ ಈಸಿಯಾಗಿ ನಾವು ಯಾವುದೇ ಒಂದು ಬ್ಲೌಸನ್ನು ಹಾಕ್ಕೋಬಹುದು ಅಂತಂದರೆ ಅದಕ್ಕೆ ಒಂದು ಪ್ಲಾಸ್ಟಿಕ್ ಕವರ್ ಇದ್ದರೆ ಸಾಕಾಗತ್ತೆ ನಮಗೆ, ತುಂಬ ಈಸಿಯಾಗಿ ಹಾಕ್ಕೋಬೋದು. ಹಾಗೆ ಎಷ್ಟು ಈಸಿಯಾಗಿ ನಾವು ಬ್ಲೌಸನ್ನು ಹಾಕ್ಕೋತೀವಿ, ತೆಗಿವಾಗಲೂ ಅಷ್ಟೇ ಕೈ ತುಂಬ ಬಳೆಗಳಿದ್ರೂ ಈಸಿಯಾಗಿ ತೆಗಿಬೋದು. ಬರೀ ಈ ರೀತಿ ಒಂದು ಪ್ಲಾಸ್ಟಿಕ್ ಕವರ್ ಇದ್ದರೆ ಸಾಕಾಗತ್ತೆ. ಹಾಗೆ ಯಾವುದೇ ರೀತಿ ಸ್ಟೋನ್ ಬ್ಯಾಂಗಲ್ಸ್ ಇದ್ದರೂ, ಪ್ಲೈನ್ ಬ್ಯಾಂಗಲ್ಸ್ ಇದ್ದರೂ, ಯಾವುದೇ ರೀತಿ ಇದ್ದರೂ ಸಹ ನೀವು ಈ ಕವರನ್ನು ಯೂಸ್ ಮಾಡಿಕೊಂಡ್ರೆ ಈಸಿಯಾಗಿ ಹಾಕ್ಕೋಬೋದು. ಅದು ಹೇಗೆ ಅಂತ ನಾನು ಇವಾಗ ತೋರಿಸ್ತೀನಿ. ಫಸ್ಟು ಬ್ಯಾಂಗಲ್ಸ್ ಇರೋಂಥ ಕೈಗೆ ನೋಡಿ ಈ ಕವರನ್ನು ಈ ರೀತಿ ಸೇರಿಸ್ಬಿಡಿ. ಸೇರಿಸ್ಬಿಟ್ಟು ನೋಡಿ ಈ ರೀತಿ ಹಾಕ್ಕೊಳ್ಳಿ. ಕಂಪ್ಲೀಟಾಗಿ ಬ್ಯಾಂಗಲ್ಸ್ ಕ್ಲೋಸ್ ಆಗಬೇಕು, ಆ ರೀತಿ ಹಾಕ್ಕೊಳ್ಳಿ. ಅದಾದಮೇಲೆ ಬ್ಲೌಸನ್ನು ನೀಟಾಗಿ ಅದ್ರ ಅದರೊಳಗಿಂದ ಈ ರೀತಿ ಇದು ಮಾಡಿ ಈಸಿಯಾಗಿ ಹೋಗುತ್ತೆ. ಒಂದು ಚೂರು ನಿಮಗೆ ಬ್ಯಾಂಗಲ್ಸು ಸಿಗಾಕೊಳ್ಳೋದಿಲ್ಲ, ಬ್ಲೌಸ್ಗಾಗಿರ್ಬೋದು ಏನಕ್ಕೂ ಸಿಗಾಕೊಳ್ಳೋದಿಲ್ಲ, ಡ್ಯಾಮೇಜ್ ಆಗೋದಿಲ್ಲ. ನೋಡಿ ಈ ರೀತಿ. ಜೊತೆಗೆ ಏನು ಇಷ್ಟು ನಾನು ಈಸಿಯಾಗಿ ಹಾಕಿದ್ನಲ್ಲ, ಅದೇ ರೀತಿ ಬಿಚ್ಚುವಾಗಲೂ ಅಷ್ಟೇ ಬ್ಯಾಂಗಲ್ಸ್ ಇದ್ರೂ ಸಹ ಈಸಿಯಾಗಿ ನೋಡಿ ಈ ರೀತಿ ಬಿಚ್ಬೋದು. ನೋಡ್ತಾ ಇದ್ದೀರಲ್ಲ, ಈ ರೀತಿ ಈಸಿಯಾಗಿ ಬಿಚ್ಕೋಬೋದು. ಟ್ರೈ ಮಾಡಿ ನೋಡಿ.
ನೆಕ್ಸ್ಟ್ ಏನಂತಂದರೆ, ಆಲ್ಮೋಸ್ಟ್ ಎಲ್ಲ ಸ್ಯಾರಿಗಳಿಗೂ ನಾವು ಹಿಂದೆಗಡೆ ಒಂದು ದಾರನ ಕಟ್ಟಿಸ್ಕೋತೀವಿ, ನೋಡೋಕ್ಕೂ ಚೆನ್ನಾಗಿರುತ್ತೆ ಅಂತ. ಜೊತೆಗೆ ಶೋಲ್ಡರ್ ಪಾರ್ಟಲ್ಲಿ ಏನಿರುತ್ತೆ, ಅಕಸ್ಮಾತ್ ಸ್ವಲ್ಪ ಲೂಸ್ ಇದ್ದರೂ ಸಹ ಜಾರತ್ತೆ, ಕೆಳಗೆ ಬೀಳ್ದಂಗೆ ಆಗ್ತಾಯಿರುತ್ತೆ, ಜಾರ್ದಂಗೆ ಆಗ್ತಾಯಿರುತ್ತೆ. ಆ ರೀತಿ ಆಗೋದಿಲ್ಲ. ಆ ರೀತಿ ನಾವು ಏನಾದರೂ ಹಿಂದೆ ದಾರ ಕಟ್ಟಿಸ್ಕೊಂಡ್ರೆ. ಸೊ ಅಕಸ್ಮಾತ್ ಆ ರೀತಿ ಇಲ್ಲ, ನಮಗೆ ಶೋಲ್ಡ್ರ್ ಪಾರ್ಟಲ್ಲಿ ತುಂಬ ಜಾರ್ತಾ ಜಾರ್ದಂಗೆ ಆಗ್ತಾಯಿದೆ, ಕೆಳಗೆ ಬಿದ್ದಂಗೆ ಆಗ್ತಾಯಿದೆ, ಅವಾಗವಾಗ ಹಿಂಗೆ ಎಳ್ಕೊತಾ ಇರಬೇಕು ಅನ್ನೋ ಅಂಥ ಪ್ರಾಬ್ಲಮ್ ಇದ್ದರೆ ಈ ಒಂದು ಸ್ಟ್ರಿಪ್ಸ್ ಬಂದು ನಿಮಗೆ ಆನ್ಲೈನಲ್ಲೂ ಸಿಗುತ್ತೆ, ಎಲ್ಲ ಒಂದು ಶಾಪಲ್ಲೂ, ಫ್ಲಿಪ್ಕಾರ್ಟಲ್ಲಿ, ಅಮೆಜಾನ್ನಲ್ಲಿ, ಮೀಶೋನಲ್ಲಿ ಎಲ್ಲ ಕಡೆ ಸಿಗತ್ತೆ. ಇದು ಬಂದು ಡಬಲ್ ಸೈಡ್ ಕ್ಲಾತ್ ಟೇಪ್ ಅಂತಲೇ ಟೈಪ್ ಮಾಡಿ ಈ ರೀತಿ ಸ್ಟ್ರಿಪ್ಸು ನಿಮಗೆ ಕಾಣಿಸುತ್ತೆ. ತುಂಬ ಕಡಿಮೆ ಬೆಲೆ, ಜಾಸ್ತಿನೂ ಇರೋದಿಲ್ಲ. ಡಬಲ್ ಸೈಡು ಗಮ್ ಇರುತ್ತೆ ಇದರಲ್ಲಿ, ತುಂಬ ಲೈಟಾಗಿರುತ್ತೆ, ತುಂಬ ತಿನ್ನಾಗಿರುತ್ತೆ ಒಂದು ಶೀಟ್ ಥರ. ಸೊ ನೋಡಿ, ಇದು ಎರಡೂ ಕಡೆ ಈ ರೀತಿ ವೈಟ್ ಶೀಟ್ ಏನಿರುತ್ತೆ ಅದನ್ನು ರಿಮೂವ್ ಮಾಡಿಬಿಟ್ಟು ಹಾಕ್ಕೊಳ್ಳೋದಷ್ಟೆ. ನೋಡಿ, ಈ ಭುಜದ ಪಾರ್ಟಲ್ಲಿ ಅಲ್ವಾ ನಮಗೆ ಬೀಳುತ್ತೆ, ಹಾಗಾಗಿ ಅಲ್ಲಿ ಆ ಜಾಗದಲ್ಲಿ ಎಲ್ಲಿ ಕರೆಕ್ಟಾಗಿ ನಾವು ಹಾಕ್ಕೋಬೇಕೋ ಅಲ್ಲಿಗೆ ನೋಡಿ ಈ ಟೇಪನ್ನು ಈ ರೀತಿ ಒಂದು ಕಡೆ ವೈಟ್ ಟೇಪ್ ಇರುತ್ತಲ್ಲ ಅದನ್ನು ರಿಮೂವ್ ಮಾಡಿಬಿಟ್ಟು ಈ ರೀತಿ ಆ ಭಾಗಕ್ಕೆ ಈ ರೀತಿ ಅಂಟಿಸ್ಕೊಳ್ಳಿ. ಅಂಟಿಸ್ಕೊಂಬಿಟ್ಟು ಮೇಲ್ಗಡೆ ಇರುವಂಥ ವೈಟ್ ಟೇಪ್ ಏನಿರುತ್ತೆ, ವೈಟ್ ಕಲರ್ ಶೀಟು, ಅದನ್ನು ರಿಮೂವ್ ಮಾಡಿ ಒಂದು ತಿನ್ ಲೇಯರ್ ನಿಮಗೆ ಎರಡು ಕಡೆ ಗಮ್ ಇರುವಂಥ ತಿನ್ ಲೇಯರ್ ನಿಮಗೆ ಇರುತ್ತೆ. ಸೊ ಅದನ್ನು ನೀವು ಅದ್ರ ಮೇಲೆ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಷ್ಟೇ ಇರುತ್ತೆ. ಇದ್ರ ಮೇಲೆ ನೀವು ಆ ಒಂದು ಬ್ಲೌಸ್ ಏನಿರುತ್ತೆ ಅದನ್ನು ಈ ರೀತಿ ಅಂಟಿಸ್ಕೊಂಡ್ರೆ ಆಯಿತು. ಸ್ವಲ್ಪ ಸಹ ಅದು ಜರುಗೋದಿಲ್ಲ, ಆ ಕಡೆ ಈ ಕಡೆ ಮೂವ್ ಆಗೋದಿಲ್ಲ, ಎಲ್ಲಿ ಅಂಟಿಸಿರ್ತೀವೋ ಅಲ್ಲೇ ಇರುತ್ತೆ. ನೆಕ್ಸ್ಟ್ ಏನಂತಂದರೆ, ಕೆಲವೊಂದು ಟೈಲರ್ಗಳು ಏನು ಮಾಡ್ತಾರಂತಂದರೆ, ಈ ಒಂದು ಫಾಲ್ ಹಾಕಲಿಕ್ಕೆ ಕೊಟ್ಟರೆ ಎರಡೂ ಕಡೆ ಫಾಲ್ನ ಸ್ಟಿಚ್ ಮಾಡಿಬಿಡ್ತಾರೆ. ಅಂದರೆ ಕೆಳಗಡೆ ಪಾರ್ಟಲ್ಲೂ ಹಾಗೆ ಮೇಲ್ಗಡೆ ಭಾಗದಲ್ಲೂ. ಕೆಳಗಡೆ ಭಾಗದಲ್ಲಿ ಸ್ಟಿಚ್ ಮಾಡಿದ್ರೆ ಪರವಾಗಿಲ್ಲ, ನಿಮಗೆ ಮೇಲ್ಗಡೆ ಇದೇ ರೀತಿ ಸ್ಟಿಚ್ ಮಾಡಿದ್ರೆ ಚೆನ್ನಾಗಿ ಕಾಣಿಸೋದಿಲ್ಲ. ನೋಡಿ ಈ ಕಡೆ ಭಾಗ, ಅದರಲ್ಲೂ ಈ ರೀತಿ ತಿನ್ ಸ್ಯಾರೀಸ್ಗಂತೂ ಸ್ಟಿಚ್ ಮಾಡಿಬಿಟ್ಟೆ ಮಾಡಿಬಿಟ್ರೆ ಅಲ್ಲೇ ಒಂಥರ ಕಾಣಿಸ್ತಾ ಇರುತ್ತೆ. ಹಾಗಾಗಿ ನಾವು ನೋಡಿ ಹೇಳಬೇಕಾಗತ್ತೆ, ಸ್ಟಿಚ್ ಮಾಡಬೇಡಿ, ನಮಗೆ ಎಮ್ಮಿಂಗ್ ಮಾಡಿಕೊಡಿ ಅಂತ. ಎಮ್ಮಿಂಗ್ ಮಾಡಿದಾಗ ನಮ್ಗೆ ಅಷ್ಟು ಇದಾಗಿ ಕಾಣಿಸಲ್ಲ, ಸ್ಟಿಚ್ ಮಾಡಿದ್ರೆ ಚೆನ್ನಾಗಿ ಕಾಣಿಸೋದಿಲ್ಲ. ಹಾಗಾಗಿ ನೋಡಿ ಹೇಳಿ ಮಾಡಿಸ್ಕೋಬೇಕಾಗತ್ತೆ. ಸೊ ಈ ಐಡಿಯಾಸ್ಗಳು ನಿಮ್ಗೆ ಇಷ್ಟ ಆಗಿದರೆ ನೀವು ಟ್ರೈ ಮಾಡಿ ನೋಡಿ, ಖಂಡಿತ ಹೆಲ್ಪ್ ಆಗತ್ತೆ.